Hi guys, welcome back Mahithi Balaga YouTube channel. Guys, ನಾನು ನಿಮ್ಮ ಸ್ನೇಹಿತ ಆದರ್ಶ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಗೈಸ್, ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗುವಂಥ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಇದೇನಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಪ್ರತಿಯೊಬ್ಬರು ಕೂಡ ನೋಟ್ಸ್ಗೋಸ್ಕರ ಪರದಾಡ್ತಾ ಇರ್ತೀರ ನೀವು ಸ್ಟೂಡೆಂಟ್ಗಳು. ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಪ್ರತಿಯೊಂದು ನೋಟ್ಸ್ ಕೂಡ ಸಿಗುತ್ತೆ ನಿಮಗೆ. Okay, one to second P ಯುವರೆಗೂ ಕೂಡ ನಿಮಗೆ ನೋಟ್ಸ್ಗಳು ಸಿಗುತ್ತೆ. ಹಾಗಿದ್ರೆ ಬನ್ನಿ, ಇದು ಯಾವ ಅಪ್ಲಿಕೇಶನು, ಇದರಲ್ಲಿ ಯಾವ ಥರ ನೋಟ್ಸ್ಗಳನ್ನ ನಾವು ಪಡ್ಕೊಳ್ಳೋದು, ಯಾವ ಥರ ಓದ್ಕೊಳ್ಳೋದು ಅಂತ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದಕ್ಕೆ ಮುಂಚೆ ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನಾನು ಕನ್ನಡ ದೀವಿಗೆ ಅನ್ನೋ ಒಂದು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಈಗ ಅಪ್ಲಿಕೇಶನ್ ಓಪನ್ ಮಾಡೋಣ. ಅಪ್ಲಿಕೇಶನ್ ಓಪನ್ ಮಾಡಿ ಯಾವ ಥರ ಲಾಗಿನ್ ಮಾಡ್ಕೊಳ್ಳೋದು, ಅದರಲ್ಲಿ ನೋಟ್ಸ್ಗಳನ್ನ ಯಾವ ಥರ ಪಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇವಾಗ ಆ್ಯಪ್ನ ಓಪನ್ ಮಾಡ್ತೀನಿ ನಾನು.
It create. Kannada Deevige.
ಇದನ್ನು ಓಪನ್ ಮಾಡೋಣ.
Kannada Deevige. Kannada Deevige.
App open ಆಗಿದೆ. ಇವಾಗ ಇಲ್ಲಿ ಏನೇನಿದೆ ಅಂತ ನೋಡೋಣ.
More options. Button.
More option,
Fourth to second plug all subject notes.
ನೋಟ್ಸ್ಗಳಿದ್ದಾವೆ ಅಂತ ತೋರ್ಸೋ ಆಗ್ತಿದೆ. Next Kannada study,
Kannada study.
P U C ನೋಟ್ಸ್ಗಳು.
ಇಲ್ಲಿ ಪಿ ಯು ಸಿ ನೋಟ್ಸ್ಗಳು ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ ನಾವಿವಾಗ.
Kannada Deevige.
ಯಾಕಂದ್ರೆ ನಮ್ಗೆ ಬೇಕಾಗಿರೋದು ಇವಾಗ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು ನೋಟ್ಸ್ಗಳು. ನೋಡೋಣ ಇದ್ರೊಳಗಡೆ ಏನೇನು ಸಿಗುತ್ತೆ ಅಂತ, ಏನೇನಿದೆ ಅಂತ ನೋಡೋಣ.
ಪಿಯುಸಿ ನೋಟ್ಸ್ಗಳು.
Puck notes. Web view. Profile underscore avatar. Puck notes. First puck notes. Second puck notes. Link.
ಇಲ್ಲಿ first P U C notes and second P U C notes ಅಂತ ಎರಡು ಲಿಂಕ್ ಇರುತ್ತೆ. ನಿಮ್ಗೆ ಫಸ್ಟ್ ಪಿ ಯು ಬೇಕಾದರೆ ಫಸ್ಟ್ ಪಿ ಯು ಸೆಲೆಕ್ಟ್ ಮಾಡ್ಕೊಳ್ಳಿ, ಸೆಕೆಂಡ್ ಪಿ ಯು ಬೇಕಾದ್ರೆ ಸೆಕೆಂಡ್ ಪಿ ಯು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಫಸ್ಟ್ ಪಿ ಯುನೇ ಸೆಲೆಕ್ಟ್ ಮಾಡ್ಕೋತೀನಿ.
First puck notes. Link.
ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Chrome. zero percent. Progress bar. zero percent. Close tab. Button.
Okay, ಇವಾಗ ಇಲ್ಲಿ ನೋಟ್ಸ್ಗಳೆಲ್ಲ ಶೋ ಆಗಿದ್ದಾವೆ. ನಮ್ಗೆ ಯಾವ್ಯಾವ ಸಬ್ಜೆಕ್ಟ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ
Minimize tab. But connection is secure. Kannadadivage dot I N. Disable. Share. Button.
Share ಕೂಡ ಮಾಡ್ಬೋದು ನೀವು ಈ ಒಂದು ವೆಬ್ಸೈಟ್ ಲಿಂಕ್ನ. Next
Customize and control Google Chrome. But first puck all subject notes twenty twenty-four bar.
ಪ್ರಥಮ ಪಿಯುಸಿ ಎಲ್ಲ ವಿಷಯಗಳ notes.
Web view.
Twenty twenty four ಪ್ರಥಮ ಪಿ ಯು ಸಿ ಎಲ್ಲ ನೋಟ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ನೋಡೋಣ ನೆಕ್ಸ್ಟ್ ಏನಿದೆ,
Skip to content. Link. Kannada Deevige bar.
Kannada Deevige.
Kannada Deevige dot I N. Link.
Kannada ದೀವಿಗೆ
Kannada Deevige bar.
Kannada Deevige.
Kannada Divage dot in dash Kannada Divage bar.
Kannada Deevige.
Education, jobs, earn money and useful info.
Education, job ಇದೆ, ಇನ್ಫಾರ್ಮೇಷನ್ ಎಲ್ಲ ಇದೆ ಅಂತ ಶೋ ಆಗ್ತಿದೆ. ನೆಕ್ಸ್ಟ್ ಏನಿದೆ ನೋಡೋಣ.
Collapsed. Menu. Link.
Okay, ಇದೇನು ಬೇಡ. ನೆಕ್ಸ್ಟು
Search. Link.
ಇಲ್ಲ ಸರ್ಚ್ ಕೂಡ ಮಾಡ್ಕೋಬೋದು ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕು ಅಂತ. ನಾನು ಸರ್ಚ್ ಏನು ಮಾಡೋಕೆ ಹೋಗಲ್ಲ. ನೋಡೋಣ, ಸ್ವೈಪ್ ಮಾಡ್ತೀನಿ, ಏನೇನಿದೆ ಅಂತ ನೋಡೋಣ.
ಪ್ರಥಮ ಪಿಯುಸಿ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳು notes.
First P U C all subject notes question answer. First P U C notes. First P U C Kannada notes and Kannada team solution for class eleven notes Kannada medium for first P U C all subject notes question answers twenty.
ಆತ್ಮೀಯ ವಿದ್ಯಾರ್ಥಿಗಳೇ ಸ್ಲ್ಯಾಶ್ ಪೋಷಕರೇ, ಇಲ್ಲಿ ನಾವು ಪ್ರಥಮ ಪಿಯುಸಿ ಎಲ್ಲ ನೋಟ್ಸ್ಗಳನ್ನು ನೀಡಿರುತ್ತೇವೆ. ಪ್ರಥಮ ಪಿಯುಸಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಸಹಾಯವಾಗಲೆಂದು ನಾವು ಕನ್ನಡ ಕಮ ಇಂಗ್ಲಿಷ್, ಇತಿಹಾಸ, ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಐಚ್ಛಿಕ ಕನ್ನಡ ವಿಷಯಗಳ notes ಮತ್ತು Link ನು ನೀಡಿರುತ್ತೇವೆ ಹಾಗೂ ನೀವು ನಿಮಗೆ ಅಗತ್ಯವಿರುವ ನೋಟ್ಸ್ ವೀಕ್ಷಿಸಬಹುದು ಹಾಗೂ ಮಾಡಬಹುದು.
P D F. Download. Download.
ಓಕೆ ಸ್ನೇಹಿತರೆ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿ ಎಲ್ಲ ರೀತಿ ಫಸ್ಟ್ ಪಿ ಯು ಸಿ ನೋಟ್ಸ್ಗಳು ಸಿಗುತ್ತೆ. ನೀವು ಬೇಕಾಗಿರೋ ಪಿ ಡಿ ಎಫ್ಗಳನ್ನ ಕೂಡ ಡೌನ್ಲೋಡ್ ಮಾಡಿ ಕೂಡ ಬೇರೆ ಆ್ಯಪ್ಗಳಲ್ಲಿ ಓದ್ಕೋಬೋದು, ಅಥವಾ ಇದರಲ್ಲೇ ಓದ್ಕೋತೀವಿ ಅಂದರೂ ಕೂಡ ಇದರಲ್ಲೂ ಕೂಡ ನಿಮಗೆ ಓದ್ಕೊಳ್ಳಿಕ್ಕೆ ಒಂದು ಅವಕಾಶ ಇರುತ್ತೆ. ನೋಡೋಣ ಬನ್ನಿ ನೆಕ್ಸ್ಟ್ ಏನಿದೆ ಅಂತ.
First P U C all subject notes P D F download. Heading two.
ಇವಾಗ ಹೆಡಿಂಗ್ ತೋರಿಸ್ತಿದೆ, ನೆಕ್ಸ್ಟ್ ನೋಡೋಣ.
ಕ್ರಸಂ.
Column header.
ವಿಷಯಗಳು.
Column header.
ಈಗ ವಿಷಯಗಳು ಅಂದರೆ ಸಬ್ಜೆಕ್ಟ್ಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ವೀಕ್ಷಿಸಿ.
Column header.
Download ಮಾಡಿ.
Column header. one.
One ಏನಿದೆ ಮೊದಲನೇದು?
ಕನ್ನಡ.
ಓಕೆ, ಕನ್ನಡ ಸಬ್ಜೆಕ್ಟ್ ಇದೆ first. Second
Click here. Link. Download now. Link.
ಇಲ್ಲಿ ಡೌನ್ಲೋಡ್ ನಾವು ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ, ನಿಮ್ಮ ಫೈಲ್ಸಿಗೆ ಬಂದು ಸೇವ್ ಆಗಿರುತ್ತೆ ಅದು. Okay, next
two.
Two second ಯಾವುದಿದೆ?
ಇಂಗ್ಲಿಷ್.
ಇಂಗ್ಲೀಷ್ ಇದೆ ಸೆಕೆಂಡು. ನಿಮ್ಗೆ ಇಂಗ್ಲೀಷ್ ಬೇಕಿದ್ರೆ ಇಂಗ್ಲೀಷ್ ಸಬ್ಜೆಕ್ಟ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಫಸ್ಟ್ ಪಿ ಯು ಸಿ ಇದು ಏನು ಕ್ವಶನ್ ವಿತ್ ಆನ್ಸರ್ ಇರುತ್ತೆ. Next
Click here. Link. Download now. Link. Three.
Three ಯಾವುದಿದೆ?
ಇತಿಹಾಸ.
ಓಕೆ, ಇತಿಹಾಸ ಇದೆ. ನಾನು ಇವಾಗ ಇತಿಹಾಸ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ತೀನಿ. ನಿಮಗೆ ಇಲ್ಲಿ ಎಲ್ಲ ಥರ ಪಿ ಡಿ ಎಫ್ಗಳು ಸಿಗುತ್ತೆ ಫಸ್ಟ್ ಪಿ ಯು ಸಿದು. ನಾನು ಸದ್ಯಕ್ಕೆ ಈಗ ಇತಿಹಾಸನ ಡೌನ್ಲೋಡ್ ಮಾಡ್ಕೋತೀನಿ ಮತ್ತು ಅದನ್ನು ಓದೋದು ಯಾವ ಥರ ಅಂತ ಕೂಡ ತೋರಿಸ್ಕೊಡ್ತೀನಿ.
Click here. Link.
ಇಲ್ಲಿ ಕ್ಲಿಕ್ here ಅಂತಿದೆಯಲ್ಲ ಲಿಂಕು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇದರಲ್ಲೇ ಓದ್ಕೋಬೋದು. ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು.
zero percent. Progress bar. zero percent. Web view.
Okay, load ಆಗಿದೆ, ನೋಡೋಣ.
Minimize tab. Button. Connection. Canada. Share. But. Customize.
ಪ್ರಥಮ ಪಿಯುಸಿ ಇತಿಹಾಸ ಎಲ್ಲ.
Skip the content. Link.
ಪ್ರಥಮ ಪಿಯುಸಿ ಇತಿಹಾಸ ಎಲ್ಲ ಪಾಠದ notes bar.
First P U C history notes Kannada. Web view.
ಇಲ್ಲಿ ಪ್ರಥಮ ಪಿ ಯು ಸಿ ಹಿಸ್ಟ್ರಿ ಎಲ್ಲ ನೋಟ್ಸ್ ಇದೆ ಅಂತ ತೋರಿಸ್ತಿದೆ. ಓಕೆ, ನಾವಿವಾಗ ಸ್ವೈಪ್ ಮಾಡ್ತಾ ಹೋಗೋಣ, ಏನೇನಿದೆ ಅಂತ ನೋಡೋಣ ಮುಂದೆ.
Skip the content. Kannada Diva. Collapse.
Search. History.
ಪ್ರಥಮ ಪಿಯುಸಿ ಇತಿಹಾಸ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು notes bar.
First Puck history all chapter notes question answer twenty twenty-four. Heading one.
ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಟ್ವೆಂಟಿ ಟ್ವೆಂಟಿ ಫೋರ್ದು ಎಲ್ಲ ಪ್ರಶ್ನೆ ಉತ್ತರಗಳಿದೆ ಹಿಸ್ಟ್ರಿದು. ನೆಕ್ಸ್ಟು
ಪ್ರಥಮ ಪಿಯುಸಿ ಇತಿಹಾಸ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು notes.
P. First percent two thousand five hundred twenty P U C percent two thousand five hundred twenty notes percent two thousand five hundred. First Puck history question. Contents. Left square bracket. Hide. Link. Right square bracket. one First Puck history question answer notes. two.
ಪ್ರಥಮ ಪಿಯುಸಿ ಇತಿಹಾಸ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು.
Link. three Fact. Link. three point one. three point two related.
ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಹಾಯವಾಗಲೆಂದೇ ಇಲ್ಲಿ ಪ್ರಥಮ ಪಿಯುಸಿ ಇತಿಹಾಸ ನೋಟ್ಸ್
twenty twenty-four P D F.
ನು ನೀಡಿರುತ್ತೇವೆ. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಓದಿನ ಸಹಾಯಕ್ಕೆಂದೇ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ನಾವು ಈ ಕೆಳಗೆ ಡೌನ್ಲೋಡ್ ಲಿಂಕ್ ನು ಕೊಟ್ಟಿರುತ್ತೇವೆ. ಇದರ ಮುಖಾಂತರ ನೇರವಾಗಿ ಇತಿಹಾಸ ಎಲ್ಲ ಪಾಠಗಳ ನೋಟ್ಸ್ ನು ಸುಲಭವಾಗಿ ವೀಕ್ಷಿಸಬಹುದು.
ಓಕೆ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ರೀತಿ ಇತಿಹಾಸದ ನೋಟ್ಸ್ಗಳು ಫಸ್ಟ್ ಪಿ ಯು ಸಿಗೆ ಸಂಬಂಧಪಟ್ಟಿದ್ದು ಎಲ್ಲ ಏನು ಚಾಪ್ಟರ್ಗಳು ಇಲ್ಲಿ ಸಿಗುತ್ತೆ ನಿಮಗೆ, ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನಾನು ಡೌನ್ಲೋಡ್ ಮಾಡಲ್ಲ, ಇದರಲ್ಲೇ ಓದ್ತೀನಿ ಯಾವ ಥರ ಅಂತ ನೋಡೋಣ. ನೆಕ್ಸ್ಟು
First Puck history question answer. Graphic.
ತರಗತಿ ಕೋಲನ್ ಪ್ರಥಮ ಪಿಯುಸಿ.
ಓಕೆ, ತರಗತಿ ಪ್ರಥಮ ಪಿ ಯು ಸಿ ಅಂತ ಇಲ್ಲೇ ತೋರಿಸ್ತಿದೆ. ನೆಕ್ಸ್ಟು
ವಿಷಯ ಕೋಲನ್ ಇತಿಹಾಸ.
ವಿಷಯ ಇತಿಹಾಸ. ನೆಕ್ಸ್ಟು
ಪ್ರಥಮ ಪಿಯುಸಿ ಇತಿಹಾಸ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು.
Heading two.
Okay, next ಕ್ವಶನ್ಗೆ ಹೋಗೋಣ ಇವಾಗ ಡೈರೆಕ್ಟಾಗಿ ಯಾವ ಥರ ಅಂತ ನೋಡೋಣ.
ಕ್ರಸಂ.
Column head.
ಪಾಠದ ಹೆಸರು.
Column header.
ಈಗ ಪಾಠದ ಹೆಸರುಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ, ಯಾವ ಪಾಠ ನಮ್ಗೆ ಬೇಕು ಅಂತ. Next
P D F.
ವೀಕ್ಷಿ.
P D F.
Download ಮಾಡಿ.
zero one. P D F.
Download ಮಾಡಿ.
Column header.
ಇಲ್ಲಿ ಪಿ ಡಿ ಎಫ್ ಡೌನ್ಲೋಡ್ ಮಾಡಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪಿ ಡಿ ಎಫ್ ಡೌನ್ಲೋಡ್ ಆಗಿ ನೀವು ಫೈಲ್ಸಲ್ಲಿ ಬರುತ್ತೆ. ಓಕೆ, ನಾನು ಇವಾಗೇನು ಡೌನ್ಲೋಡ್ ಮಾಡೋಕ್ಕೆ ಹೋಗಲ್ಲ. Next
zero one.
ಪೀಠಿಕೆ.
P T K. Okay
one.
ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ dash Herodotus, Augustine, Karl Marx, J B Bury, Nehru ಮತ್ತು ಟಾಯ್ನ್ ಬಿ.
ಓಕೆ, ಇದು ಚಾಪ್ಟರ್ ಒನ್ ಇತಿಹಾಸದ್ದು. ಸೆಕೆಂಡು
ವೀಕ್ಷಿಸಿ.
Link.
ಈ ವೀಕ್ಷಿಸಿ ಅನ್ನೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆಲ್ಲ ಕ್ವಶನ್ ಆನ್ಸರ್ ಕೂಡ ಸಿಗದಾ ಹೋಗುತ್ತೆ. ನೋಡೋಣ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಫಸ್ಟ್ ಚಾಪ್ಟರೇ ನೋಡೋಣ ಇವಾಗ ನಾವು.
zero percent. Progress bar. zero percent. Closed app. Button. zero percent.
Okay, ಇವಾಗ ಕ್ಲಿಕ್ ಮಾಡಿದ್ದೀನಿ, ಲೋಡಾಗಿ ಈಗ ಶೋ ಆಗ್ತಿದ್ದಾವೆ. ನೋಡೋಣ ಇವಾಗ ಏನೇನು ತೋರಿಸ್ತಿದೆ ಅಂತ.
Minimized. Connection. Canada. Share. Custom. First put. Skip to Canada. Collapse. Search. History.
ಪ್ರಥಮ ಪ್ರಥಮ ಪಿಯುಸಿ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ ಪಾಠದ ನೋಟ್ಸ್ ಪ್ರಶ್ನೋತ್ತರಗಳು.
First Puck History Chapter one Notes Question Answer P D F Download twenty twenty-four Exam Solutions for Class eleven Chapter one Notes P D F.
ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ.
ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆ. ಓಕೆ, ಇದ್ರ ಸಂಬಂಧಪಟ್ಟಂಗೆ ಕ್ವಶನ್ ಆನ್ಸರ್ಗಳನ್ನ ನೋಡೋಣ.
First Puck History Chapter one. First Puck History Chap. Contents. Left square bracket. Height. Right square bracket. one First Puck History Chapter one Notes. Link. one point one I. one point two two dot. one point three two fact. two point one. two point two. First. I. one.
ಹೆರೋಡೋ ಹೆರೋ Herodotus ಯಾವ ದೇಶಕ್ಕೆ ಸೇರಿದವನು ಕ್ವೆಶ್ಚನ್ ಮಾರ್ಕ್.
one.
ಓಕೆ, ಈಗ ನೋಡಿ ಸ್ನೇಹಿತರೆ, ನಾವು ಸ್ವಲ್ಪ ಸ್ವೈಪ್ ಮಾಡ್ತಾ ಬಂದರೆ ನಿಮ್ಗೆ ಇಲ್ಲಿ ಕ್ವಶನ್ ಒನ್ ಅಂತ ಹೇಳುತ್ತೆ. ಆಮೇಲೆ ಕ್ವಶನ್ ಏನಂತ ಕೂಡ ಅಲ್ಲೇ ತೋರಿಸುತ್ತೆ ನಿಮಗೆ, ಹೇಳುತ್ತೆ. ಆನಂತರ ಅದ್ರ ಕೆಳಗಡೆ ಆನ್ಸರ್ ಇರುತ್ತೆ ನೋಡಿ. ಇವಾಗ ಆನ್ಸರ್ ಓದಿಸ್ತೀನಿ.
ಹೆರೋಡೋಟಿಸ್ ಗ್ರೀಕ್ ದೇಶಕ್ಕೆ ಸೇರಿದವನು ಡಾಟ್.
ಗ್ರೀಕ್ ದೇಶಕ್ಕೆ ಸೇರಿದವರು. ಇನ್ನೊಂದ್ಸಲ ಬೇಕಾದ್ರೆ ಕ್ವಶನ್ ಕೇಳಿಸ್ಕೊಳ್ಳಿ.
one.
Herodotus ಯಾವ ದೇಶಕ್ಕೆ ಸೇರಿದವನು question mark.
Okay, next answer ಕೇಳಿಸ್ಕೊಳ್ಳಿ. ಇವಾಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ.
ಹೆರೋಡೋಟಿಸ್ ಗ್ರೀಕ್ ದೇಶಕ್ಕೆ ಸೇರಿದವನು ಡಾಟ್.
Okay, next
two.
ಹೆರೋಡೋಟಿಸ್ನ ಕೃತಿಯನ್ನು ಹೆಸರಿಸಿ ಡಾಟ್.
ಓಕೆ, ಕೃತಿಯನ್ನು ಕೇಳ್ತಿದ್ದಾರೆ. ನೆಕ್ಸ್ಟ್
ಹೆರೋಡೋಟಿಸ್ನ ಕೃತಿ The History of Persian Wars open paren Persian ಕದನಗಳ ಇತಿಹಾಸ ಕ್ಲೋಸ್ ಪೇರನ್ ಡಾಟ್.
ಇತಿಹಾಸ, ಕೃತಿ ಇತಿಹಾಸ ಅಂತ ತೋರಿಸ್ತಿದೆ. Next
three.
The City of God ಕೃತಿಯನ್ನು ಬರೆದವನು ಯಾರು ಕ್ವೆಶ್ಚನ್ ಮಾರ್ಕ್.
ಓಕೆ, ಇಲ್ಲಿ ಕ್ವಶನ್ ಮಾರ್ಕ್ ಅಂದರೆ ಅದು ಏನು ಕ್ವಶನ್ ಅಂತ ತೋ ಶೋ ಆಗೋಕ್ಕೋಸ್ಕರ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಓಕೆ, ಅದು ಫಸ್ಟ್ ಏನು ನಂಬರ್ ಹೇಳುತ್ತಲ್ಲ, ನಂಬರ್ ಪಕ್ಕದಲ್ಲೇ ನಿಮಗೆ ಆನ್ಸರ್ ಕೂಡ ಹೇಳುತ್ತೆ. ಮತ್ತು ನಿಮಗೆ ಸಾರಿ ಕ್ವಶನ್ ನಂಬರ್ ಹೇಳುತ್ತಲ್ಲ, ನಂಬರ್ ಪಕ್ಕದಲ್ಲೇ ಕ್ವಶನ್ ಇರುತ್ತೆ, ಮತ್ತು ಅದರ ಪಕ್ಕದಲ್ಲಿ ನಿಮಗೆ ಆನ್ಸರ್ ಸಿಗುತ್ತೆ. ಇನ್ನೊಂದ್ಸಲ ಸ್ವೈಪ್ ಮಾಡಿದ್ರೆ, ನಾನು ಇವಾಗ ಸ್ವೈಪ್ ಮಾಡ್ತೀನಿ, ಆನ್ಸರ್ ಸಿಗುತ್ತೆ ನೋಡಿ.
The City of God ಕೃತಿಯನ್ನು ಬರೆದವನು ಸಂತ ಆಗಸ್ಟನ್.
ನೋಡಿ, ಆನ್ಸರ್ ಸಿಕ್ತು ಅಂದ್ಕೋತೀನಿ. ಓಕೆ, ನಿಮ್ಗೇನಾದರೂ ಇದೆಲ್ಲ ಪೂರ್ತಿ ಓದಾಯಿತು, ಸೆಕೆಂಡ್ ಚಾಪ್ಟರ್ ಹೋಗ್ಬೇಕಂದ್ರೆ ಇವಾಗ ನಾನು ಏನು ಹೇಳಿದ್ನಲ್ಲ ಅದೇ ಥರ ಮೊದಲು ಸಬ್ಜೆಕ್ಟು, ಆನಂತರ ಏನು ಮೊದಲು ಕ್ಲಾಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆನಂತರ ಸಬ್ಜೆಕ್ಟು, ಆನಂತರ ನಿಮ್ಗೆ ಬೇಕಾಗಿರುವಂಥ ಒಂದು ಚಾಪ್ಟರ್ನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಸ್ವೈಪ್ ಮಾಡ್ತಾ ಬಂದರೆ ನಿಮಗೆ ಪ್ರತಿಯೊಂದು ಕೂಡ ಕ್ವಶನ್ ವಿತ್ ಆನ್ಸರ್ ಎರಡೂ ಸಿಗುತ್ತೆ ನಿಮಗೆ. ಓಕೆನಾ? ಒಮ್ಮೆ ಟ್ರೈ ಮಾಡಿ. ಈಗೆಲ್ಲ ಏನು ಪ್ರಿಪ್ರೇಟರಿ exam ನಡೀತಿದೆ, ಮತ್ತು ಈಗ ಫೈನಲ್ exam ಕೂಡ ಬಂತು ಫೆಬ್ರವರಿಗೆ. First P U second P U ಅವರಿಗೆಲ್ಲ ಮಾರ್ಚು ಮತ್ತು ಫೆಬ್ರವರಿಲೆಲ್ಲ ಇರುತ್ತೆ. ಚೆನ್ನಾಗಿ ಓದ್ಕೊಳ್ಳಿ. ನನ್ನ ಕಡೆಯಿಂದ ಎಲ್ರಿಗೂ ಕೂಡ ಆಲ್ the best. ಚೆನ್ನಾಗಿ ಓದ್ಕೊಳ್ಳಿ, ಎಲ್ರಿಗೋಸ್ಕರ ಯೂಸ್ ಆಗಲಿ ಅಂತ ಒಂದು ಈ ವಿಡಿಯೋನ ಮಾಡಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like and comment and subscribe ಮಾಡಿ ತಪ್ಪದೆ ನಮ್ಮ ಚಾನಲ್ಗೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ನಾನು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.